ಸ್ಯಾಂಡಲ್ವುಡ್ನಲ್ಲಿ ಆಗಾಗ ರ್ಯಾಪರ್ಗಳ ನಡುವೆ ಸಣ್ಣ ಪುಟ್ಟ ಮನಸ್ತಾಪಗಳು ಎದ್ದೇಳ್ತಾ ಇರುತ್ತೆ. ಈಗ ವೈಬುಲ್ ಯುವರಾಜ್ ಅವರು ಹಾಗೂ ಚಂದನ್ ಶೆಟ್ಟಿ ಅವರ ಒಂದು ಎರಡು ಹಾಡುಗಳ ಬಗ್ಗೆ ಸಾಕಷ್ಟು ವಿವಾದ ಎದ್ದಿದೆ. ಅದ್ರ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆ ವೈಬುಲ್ ಯುವರಾಜ್ ಅಥವಾ yuvaraj vaibhav ಅವರಿದ್ದಾರೆ. ಹಾಯ್ ಸರ್, ಹೇಗಿದ್ದೀರಿ?
ಚೆನ್ನಾಗಿದೆ ಸರ್, ನೀವು ಚೆನ್ನಾಗಿದ್ದೀರಾ ಸರ್?
ಹಾಂ, ಚೆನ್ನಾಗಿದ್ದೀನಿ ಸರ್. ಸರ್, ಈಗ ಸಾಕಷ್ಟು ಈಗ ಈ ವರ್ಷ ಈ ಎರಡು ಸಾವಿರದ ಇಪ್ಪತ್ತೈದರ ಅಂತ್ಯದಲ್ಲಿ ಒಂದು ಸಾಂಗ್ ರಿಲೀಸ್ ಆಗುತ್ತೆ, ಚಂದನ್ ಶೆಟ್ಟಿ ಅವರ cotton candy song. ಈ ಸಾಂಗ್ ಕೇಳೋಂದ್ರೆ ಎಲ್ಲರೂ ಫುಲ್ ಸಖತ್ ಎಂಜಾಯ್ ಮಾಡಿದ್ರು, ಪಾರ್ಟಿಗಳಲ್ಲಿ ಹಾಕ್ಕೊಂಡು ಎಂಜಾಯ್ ಮಾಡಿದ್ರು. ಅದಾಗ ಒಂದು ಎರಡು ಮೂರು ದಿನಕ್ಕೆ ನಿಮಗೊಂದು ವಿಷಯ ಬರುತ್ತೆ, ಟ್ರೋಲ್ ಪೇಜ್ಗಳಲ್ಲಿ ಒಂದಷ್ಟು ವಿಷಯ ಗೊತ್ತಾಗುತ್ತೆ. ಸೊ ಆ ಸಂದರ್ಭದಲ್ಲಿ ನಿಮಗಾದಂಥ ಮೊದಲ ರಿಯಾಕ್ಷನ್ ಹೇಗಿತ್ತು ಅಂತ?
ಶಾಕ್ ಆಯಿತು ಸರ್ ಒಂಥರ. ನನ್ನ ಸಾಂಗ್ ನನಗೆ ಇನ್ನೊಬ್ಬರು ಇದರಲ್ಲಿ ನನ್ನ ಸಾಂಗ್ ನಾನೇ ಕೇಳ್ದಂಗೆ ಆಯ್ತು ನನಗೆ ಒಂಥರ ಟ್ಯೂನು.
ಹ್ಞೂ ಓಕೆ
ಯಾಕಂದರೆ ಚಂದನ್ ಅವರು ನೀವು ಹೇಳ್ದಂಗೆ ಒಂದನೇ ತಾರೀಕೇನೋ ಕಾಟನ್ ಕ್ಯಾಂಡಿ ಅಂತ ಸಾಂಗ್ ಬಿಟ್ಟಿದ್ರು. ನನಗೆ ಟ್ರೋಲ್ ಪೇಜಸಲ್ಲಿ ಸುಮಾರು ಒಂದು ನೂರು ನೂರಿಂದ ನೂರೈವತ್ತು ಮೆಸೇಜ್ ಬಂದಿತ್ತು, ಅಂದರೆ ವೀಡಿಯೋ ಬಂದಿತ್ತು. ಚೆಕ್ ಮಾಡಿ ನೋಡ್ರೆ ಎಲ್ಲ ಒಂದೇ ಥರ ಇತ್ತು. ಅವ್ರದ್ದು ಏನು ಟ್ಯೂನ್ ಇದೆ, ಇದು ಇವಳೇನ ಬಂಗಡ ಮೀನು, ನಂದು ಏಕ್ ದೋ ತೀನು ಚಾರು, ಇವೆಲ್ಲ ಒಂದೇ ಟ್ಯೂನ್ಗೆ ಸೇರುತ್ತೆ ಸರ್, ಒಂದೇ ಟ್ಯೂನು. ಹೌದು ಸರ್.
ಸರ್, ಈಗ ಚಂದನ್ ಶೆಟ್ಟಿ ಅವರು ಸಾಕಷ್ಟು ಸಾಂಗ್ಗಳನ್ನ ಮಾಡಿದ್ದಾರೆ. ಮಾಡಬೇಕಾದ್ರೆ ಎಲ್ಲೋ ಒಂದು ಅಲ್ಲೊಂದು ಇಲ್ಲೊಂದು ಟ್ಯೂನ್ಗಳು ಆಗಿರೋ ಸಾಧ್ಯತೆಗಳು ಇರುತ್ತೆ. ನೀವು ಬೇರೆ ಸಿನಿಮಾಗಳನ್ನ ಕಂಪೇರ್ ಮಾಡಿದ್ರು ಕೂಡ ಯಾವುದೋ ತೆಲುಗುಲ್ಲಿ ಆಗಿರೋದು ಕನ್ನಡದಲ್ಲಿ ಬಂದಿರುತ್ತೆ, ಕನ್ನಡದಾಗಿರುತ್ತೆ ಮಲಯಾಳಂ ಹೋಗಿರುತ್ತೆ, ಒಂದು ಸರ್ಕ್ಯುಲೇಟ್ ಆಗ್ತಾ ಇರುತ್ತೆ. ಅಲ್ಲಿ ಮ್ಯೂಸಿಕ್ ಚೇಂಜ್ ಆಗ್ಬೋದೇನೋ, ಟ್ಯೂನ್ ಅದೇ ಇರುತ್ತೆ. ಸೊ ಇದನ್ನು ನೀವು ಅಷ್ಟು ಸೀರಿಯಸ್ ತಗೊಳ್ಳೋದಕ್ಕೆ ಕಾರಣ ಏನು ಅಂತ ಸರ್? ಒಂದು ಸಾಂಗ್ ಅಂತಂದಮೇಲೆ ಅದು ರಿಪೀಟ್ ಆಗುತ್ತೆ, ಈಗ ನಮಗೆ ಗೊತ್ತಿಲ್ಲ, ಈಗ ಅದೇ ಅದನ್ನು ಎಷ್ಟು ಚೆನ್ನಾಗಿ ಸಾಕಿರ್ತೀರ ಅಂತ ನಿಮಗೆ ಮಾತ್ರ ಗೊತ್ತಿರುತ್ತೆ, ಅದ್ರ ಬಗ್ಗೆ ಅಷ್ಟು ಕಾಳಜಿ ಇರುತ್ತೆ. ಇದನ್ನು ಅಷ್ಟು ಸೀರಿಯಸ್ ತಗೊಳ್ಳೋದಕ್ಕೆ ಕಾರಣ ಸರ್?
ಸರ್ ಸೀರಿಯಸ್ ಆಗಂದರೆ ಈಗ ನೀವೇ ಹೇಳಿದ್ರಿ ಟ್ಯೂನ್ನ ಒಂದೇ ಥರ, ಟ್ಯೂನ್ ಒಂದೇ ಥರ ಎಲ್ಲ ಎಲ್ಲ ಸಾಂಗ್ ಒಂದೇ ಥರ ಇರಲ್ಲ ಸರ್.
ಹಾಂ
ರಿದಮ್ಗಳು ಕೆಲವು ಲಿರಿಕ್ಸ್ಗಳು ಚೇಂಜ್ ಇರುತ್ತೆ, ಟ್ಯೂನ್ ಸ್ವಲ್ಪ ಚೇಂಜ್ ಇರುತ್ತೆ, ಒಂದೇ ಥರ ಇರೋಕ್ಕಾಗಲ್ಲ. ಈ ನನ್ನ ಸಾಂಗಲ್ಲಿ ಹೇಗಾಗಿದೆ ಅಂದರೆ ವೈಬುಲ್ ಪಾರ್ಟಿ ಸಾಂಗಲ್ಲಿ ಟೋಟಲ್ ಸೇಮ್ ಟ್ಯೂನ್ ಇದೆ, ಚೂರು ಚೇಂಜಸ್ಸೇ ಇಲ್ಲ, ಇಡೀ ಸಾಂಗ್ ಇಲ್ಲ ಸರ್.
ಹ್ಞೂ ಇಡೀ ಸಾಂಗು ಸರ್, ಚರಣ ಮತ್ತು ಚರಣ.
ಫಸ್ಟು ಪಲ್ಲವಿ, ಸೆಕೆಂಡ್ ಚರಣ, ಅಂದರೆ ಎರಡೂ ಒಂದೇ, ಸೇಮ್ ಒಂದೇ ಇದೆ ಸರ್, ಚೇಂಜಸ್ಸೇ ಇಲ್ಲ, ಚೂರು ಚೇಂಜಸ್ಸೇ ಇಲ್ಲ.
ಓಕೆ ಓಕೆ ಹ್ಞೂ ಹ್ಞೂ ಸರ್, ಈ ವಿಚಾರದ ಬಗ್ಗೆ ನಿಮಗೆ ಗೊತ್ತಾದ ಮೇಲೆ ಚಂದನ್ ಶೆಟ್ಟಿ ಅವ್ರನ್ನ ಭೇಟಿ ಮಾಡಿದ್ರಾ, ಅಥವಾ ಪರ್ಸ್ನಲಾಗಿ ಫೋನಲ್ಲಿ ಮಾತಾಡೋ ಪ್ರಯತ್ನ ಪಟ್ರಾ, ಅಥವಾ ನೇರವಾಗಿ ಮಾಧ್ಯಮಗಳ ಮೂಲಕನೇ ಅವ್ರಿಗೆ ಮಾತಾಡ್ಸೋಕೆ ಟ್ರೈ ಮಾಡಿದ್ರ ಅನ್ನೋದು?
ಇಲ್ಲ, ಖಂಡಿತವಲ್ಲ ನಾನು ಮೀಟ್ ಮಾಡೋದಕ್ಕೆ ಫೋನ್ ಮಾಡೋದಕ್ಕೆ ಯಾವುದೇ ಪ್ರಯತ್ನ ಮಾಡಿಲ್ಲ. ಯಾಕೆ ಅಷ್ಟರಲ್ಲಿ ಆಲ್ರೆಡಿ ಎಲ್ಲ ನನ್ನ ಸಾಂಗ್ ತುಂಬ ಟ್ರೋಲ್ ಆಗ್ಬಿಟ್ಟಿತ್ತು. ಟ್ರೋಲ್ ಆದಾಗ ಏನಾಯಿತು, ನನಗೆ ಚಾ ಇದೆ ಖಾಸಗಿ ಚಾನಲ್ಸ್ಗೆಲ್ಲ ಕರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರಲ್ಲ, ಅಲ್ಲಿ ನನ್ನ ಮಾತುಕತೆ ಹೋಗ್ತಾಯಿತ್ತು. ನಾನೇ ಅವ್ರು ಬರಲಿ ಕಾಲ್ ಮಾಡಲಿ, ಯಾಕಂದರೆ ಗೊತ್ತಿಲ್ಲದೆ ಸಾಂಗ್ ಮಾಡಿದ್ದಾರೆ, ಮಾಡಲಿ ಬಿಡಿ ಅಂದ್ಕೊಂಡು ನಾನೇ ಸುಮ್ಮನಾದೆ ಸರ್.
ಅಲ್ಲ ಸರ್, ಈಗ ಮಾಧ್ಯಮಗಳ ಬಳಿ ಬರೋದಕ್ಕಿಂತ ಮುಂಚೆ ಅಥವಾ ನೀವು ನ್ಯೂಸ್ ಆ್ಯಂಗಲಲ್ಲಿ ಹೋಗೋದಕ್ಕಿಂತ ಮುಂಚೆ ಈ ಥರ ಆಗಿದೆ ಅಂತೇಳಿ ನೀವೇ ಕೂತು ಬಗೆಹರಿಸ್ಕೊಳ್ಳೋ ಪ್ರಯತ್ನ ಮಾಡ್ಬೋದಿತ್ತಲ್ಲ ನೀವಾಗಿ. ಇನ್ಫ್ಯಾಕ್ಟ್ ಅವರು ಸಾಂಗ್ ಮಾಡಿದ್ವಿ ಹೆಂಗೋ ಬಿಡು ಹೋಗ್ತಿದ್ದೆ ಅಂತ ಅವ್ರು ಇರ್ಬೋದೇನೋ, ಅಟ್ಲೀಸ್ಟ್ ನೀವು ಒಂದು ಮಾಹಿತಿ ಕೊಡ್ಬೋದಿತ್ತಲ್ಲ.
ಅವರು ಫೋನೆಲ್ಲ ಎತ್ತಲ್ಲ ಸರ್, ಯಾಕಂದ್ರೆ ನಾವು ಈವೆಂಟ್ಸ್ಗಳಿಗೆಲ್ಲ ಸುಮಾರು ಕಾಲ್ ಮಾಡಿದ್ದೀವಿ, ಫೋನ್ ಎತ್ತಲ್ಲ ಸರ್ ಅವರು, ಚಾನ್ಸೇ ಇಲ್ಲ.
ಓಕೆ ಹ್ಞೂ ಓಕೆ
ಇದು ಅವ್ರ ಮುಂದೆನೇ ಮಾತು ಹೇಳ್ತೀನಿ ಬೇಕಾದ್ರೆ ನಾನು ಫೋನ್.
ಸರ್, ಈಗ ಚಂದನ್ ಶೆಟ್ಟಿ ಅವರು ಸಾಕಷ್ಟು ಬಾರಿ ನೀವೇ ಹೇಳ್ಕೊಂಡಿದ್ದೀರಾ, ನಮಗೂ ಇನ್ಸ್ಪಿರೇಷನ್ ಒಂದು ರ್ಯಾಪರ್ ರ್ಯಾಪ್ ಅಂತ ಬಂದಾಗ ಅವ್ರ ಥರ ನಾವು ಆಗಬೇಕು ಅಥವಾ ಅವ್ರು ಚೆನ್ನಾಗಿ ಮಾಡ್ತಾರೆ, ಅವ್ರ ಥರ ಒಂದು ಸಾಂಗ್ ಕೊಡಬೇಕು ಅಂತ ನೀವು ಹೇಳ್ಕೊಂಡಿದ್ದೀರಾ.
ಹಾಂ
ಬಟ್ ಆ ಥರ ಒಂದು ಇನ್ಸ್ಪಿರೇಷನ್ ತಗೊಂಡಂಥ ವ್ಯಕ್ತಿ ನಿಮ್ಮ ಸಾಂಗನ್ನು ಕದ್ದು ಮಾಡ್ತಾರೆ ಅಥವಾ ಟ್ಯೂನನ್ನು ಕದೀತಾರೆ ಅಂತಂದಾಗ ನಿಮ್ಮ ರಿಯಾಕ್ಷನ್ ಏನಿರುತ್ತೆ?
ತುಂಬ ಬೇಜಾರಾಗುತ್ತೆ ಸರ್. ಏನಕ್ಕೆ ಅಂದರೆ ನಾವು ಇನ್ಸ್ಪಿರೇಷನ್ ಆ ಟೈಮಲ್ಲಿತ್ತು, ನಿನ್ನೆವರೆಗೂ ಮೊನ್ನೆವರೆಗೂ ಎಲ್ಲ ಇತ್ತು, ಇವಾಗೆಲ್ಲ ಸೀನೇ ಇಲ್ಲ ಸರ್. ಅವೆಲ್ಲ ಇತ್ತು. ಹೇಗಂದರೆ ಸರ್, ಈಗ ನಾವು ನಾನು ಒಬ್ಬನ ಜೊತೆ ಇನ್ಪ್ರೆ ಇನ್ಸ್ಪಿರೇಷನ್ ಆಗಿದೆ ಅಂದರೆ ನನ್ನ ಮನೆ ಅನ್ನ ತಿನ್ನಕ್ಕಂತ ಬಂದರೆ ನಾವು ಯಾರನ್ನು ಬಿಟ್ಟು ನಾನು ನಾನೇ ಅಲ್ಲ ಸರ್, ಯಾರೂ ಬಿಡೋಕ್ಕೋಗಲ್ಲ ಸರ್. ಇದು ಹೇಗಾಗಿದೆ ಅಂದರೆ ನನ್ನ ಮನೆ ಅನ್ನ ತಿನ್ನೋ ಥರ ಆಗಿದೆ ಇದು. ಅದಕ್ಕೆ ಕಾಮನಾಗಿ ಅವರೇ ಅಂತಲ್ಲ, ಯಾರೇ ಆಗಿರ್ಬೋದು ಸರ್. ನಿಮ್ಮ ಇನ್ನೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್, ನನ್ನಷ್ಟು ನೂರಾರು ಜನ ಕಲಾವಿದರಿರ್ತಾರೆ ಸರ್. ಅವ್ರೇನೋ ಒಂದು ಆಸೆ ಕಡ್ಕೊ ಆಸೆ ಮಾಡಿಕೊಂಡು ಎಲ್ಲ ಬೇರೆ ಬೇರೆ ಥರ ಟ್ಯೂನ್ಗಳು ಮಾಡಿ ನಾನು ಬೆಳಿಬೇಕು, ನಾನೂ ಒಂದು ಹೆಸರು ಮಾಡಬೇಕು ಅನ್ನೋದು ಎಲ್ಲರಿಗೂ ಆಸೆ ಇದೆ ಸರ್. ಪ್ರತಿಯೊಬ್ರಿಗೂ ಆ ಭಾಗದಲ್ಲಿ ವಿಭಾಗದಲ್ಲಿ ಎಲ್ಲರಿಗೂ ಆಸೆ ಮಾ ಆಸೆ ಇರುತ್ತೆ. ನಾನು ಹೇಳೋದು ಇಷ್ಟೇ ಸರ್, ಇವಾಗ ಏನು ಚಂದನ್ ಶೆಟ್ಟಿ ಅವ್ರು ಮಾಡಿದ್ರೆ ಅವ್ರಿಗೆ ಟ್ಯಾಲೆಂಟ್ ಇದೆ, ಮಾಡ್ಬೋದಿತ್ತು, ಬೇರೆ ಸಾಂಗ್ಸ್ ಎಲ್ಲ ಆರಾಮಾಗಿ ಮಾಡ್ಬೋದಿತ್ತು. ನಾನು ಈ ಮಾತು ಏನಕ್ಕೆ ಹೇಳ್ತಾ ಇದ್ದಾರೆ, ನನ್ನ ಥರ ನೂರು ಜನ ಇರ್ತಾರೆ ಸರ್, ಅವ್ರಿಗೆ ಮೋಸ ಆಗೋಕೆ ಹೋಗ್ಬಾರ್ದು ಸರ್. ನಾಳೆ ದಿನ ಅವ್ರಿಗೂ ಅನ್ಯಾಯ ಆಗ್ಬಾರ್ದು ಕಾರಣಕ್ಕೋಸ್ಕರ ಇಷ್ಟು ಸ್ಟ್ಯಾಂಡ್ ತೊಗೋತಾ ಇದ್ದೀನಿ ನಾನು ಸರ್.
ಸರ್, ಈಗ ನಿಮ್ಮ ಈಗ ಆಲ್ರೆಡಿ ಮಾಧ್ಯಮಗಳು ಬಂದಿದ್ದೀರಿ, ಕಂಪ್ಲೇಂಟ್ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀರಿ. ಅದಕ್ಕಿಂತ ಮುಂಚೆನೇ ಅವ್ರೇನಾದ್ರು ಬಂದರೆ ಮತ್ತು ಕತೆಗೆ ಸಂಧಾನಕ್ಕೆ ಬಂದರೆ ಏನು ಮಾತಾಡಬೇಕು ಅಂದ್ಕೊಂಡಿದ್ದೀರಿ? ನಿಮ್ಮ ಬೇಡಿಕೆ ಏನಿದೆ?
ಸರ್, ನಮ್ಮ ಬೇಡಿಕೆ ಮಾಡಿದ್ದೀನಿ ಅಂತ ಒಪ್ಕೊಳ್ಳಿ ಸರ್, ಮಾಡಿದ್ದೀನಿ ಅಂತ ಒಪ್ಕೊಳ್ಳಿ, ಬೇರೆ ಥರ ಬೇಡಿಕೆ ಅಂತ ಏನಿಲ್ಲ. ಅವರೇ ಹಾಂ
ಅಲ್ಲ, ನಾನು ಏನಕ್ಕೆ ಆ ಮಾತು ಕೇಳಿದೆ ಅಂತಂದರೆ, ಸಹಜವಾಗಿ ಈ ಥರ ಕಾಪಿರೈಟ್ ಆದಾಗ ಒಂದು ಒಂದು ಮನಿ ಈ ಥರ ಏನೋ ಕೇಳೋದಿರುತ್ತೆ, ನನ್ನ ಕಾಪಿನ ರೈಟ್ ತೊಗೊಂಡಿದ್ಯಾ, ದುಡ್ಡು ಕೊಟ್ಟಬೇಕು ಇಷ್ಟಕ್ಕೆ ಅಂತ ಒಂದಿರುತ್ತೆ, ಸಾಮಾನ್ಯ ನಡೀತದೆ, ನಿಮ್ಗೆ ಗೊತ್ತಿರುತ್ತೆ.
ಹೌದು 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 ಹೌದು.
ಸೊ ನೀವೇನಾದರೂ ಹಣದ ಬೇಡಿಕೆ ಇಡ್ತಾ ಇದ್ದೀರಾ ಅಥವಾ ಮಾಧ್ಯಮಗಳ ಮೂಲಕ ಅಥವಾ ಸೋಷಿಯಲ್ ಮೀಡಿಯಾಗಳ ಮೂಲಕ ಆ ಸಾಂಗನ್ನು ನಾನು ಹೌದು ತಗೊಂಡಿರೋದು ನಿಜ, ಅದನ್ನು ಒಪ್ಕೋತಾ ಇದ್ದೀನಿ ಅಂತ ಬಹಿರಂಗವಾಗಿ ಹೇಳಿದ್ರೆ ನಿಮ್ಗೆ ಸಾಕಾ?
ಇದನ್ನು ನಾನು ಒಬ್ಬನೇ ಡಿಸೈಡ್ ಮಾಡೋಕ್ಕಾಗಲ್ಲ ಸರ್, ಯಾಕಂದರೆ ನಾನು ಒಬ್ಬನೇ ಇಂಟರ್ವ್ಯೂ ಕೊಡ್ತಾ ಇದ್ದೀನಿ. ಬಟ್ ನನ್ನ ಚಾನಲ್ ಏನಿದೆ ಸಿರಿ ಮ್ಯೂಸಿಕ್ ಅಂತ, ಅಲ್ಲಿ ನಾನು ಕೇಳಬೇಕು. ಅಲ್ಲಿ ಲೀಗಲ್ ಟೀಮ್ ಏನಿದೆ ಅವ್ರೇನು ಡಿಸೈಡ್ ಮಾಡಿದರೋ ನನ್ನೇ ವೆಯ್ಟ್ ಮಾಡ್ತಾಯಿದ್ದಾರೆ ಅವ್ರು. ಇವತ್ತು ಡಿಸೈಡ್ ಆಗಲೇಬೇಕು. ಅವ್ರು ಯಾವ ಥರ ಮಾತಾಡ್ತಾರೋ, ಯಾವ ಥರ ಲಾಯರ್ ನಮಗೆ ಯಾವ ಥರ ಏನೋ ಇನ್ಸ್ಟ್ರಕ್ಷನ್ ಕೊಡ್ತಾರೋ, ಇಲ್ಲ ಏನು ಅವ್ರು ಲೀಗಲ್ ಟೀಮ್ ಮಾತಾಡಿರೋ ಅವ್ರನ್ನ ತಿಳ್ಕೊಂಡು ಅದ್ರ ಬಗ್ಗೆ ಮಾತಾಡ್ತೀನಿ ಸರ್ ಖಂಡಿತವಾಗ್ಲೂ. ಅದೇನೋ ಪರಿಹಾರನೋ ಇಲ್ಲಾಂದರೆ ಏನೋ ನ್ಯಾಯನೋ ಸರ್, ನ್ಯಾಯ ಸಿಕ್ಕರೆ ನನಗೆ ನನಗಿದಲ್ಲ ಸರ್, ನ್ಯಾಯ ಸಿಗ್ಬೇಕು ಸರ್ ನಮಗೆ.
ಸರ್. ಈ